ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation ಚಾನಲ್ ಏನಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಅಂದರೆ ಎದ್ದೇಳು ಮಂಜುನಾಥ ಏಳು ಬೆಳಗಾಯಿತು ಅಂತ ಸಾಂಗ್ಸನ್ನು ನನ್ನ ಧ್ವನಿಯಲ್ಲಿ ಕೇಳಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಡು ಎದ್ದೇಳು ಮಂಜುನಾಥ, ಗಾಯನ PB Srinivas ಅವರು ಹಾಡಿರೋದು. ಎದ್ದೇಳು ಎದ್ದೇಳು ಮಂಜುನಾಥ ಏಳು ಬೆಳಕಾಯಿತು, ಎದ್ದೇಳು ಮಂಜುನಾಥ ಏಳು ಬೆಳಕಾಯಿತು, ಧರ್ಮ ದೇವತೆಗಳು ನಿನ್ನ ದರ್ಶನಕ್ಕೆ ಕಾದಿಹರು, ಧರ್ಮ ದೇವತೆಗಳು ನಿನ್ನ ದರ್ಶನಕ್ಕೆ ಕಾದಿಹರು, ಅಣ್ಣಪ್ಪ ಸ್ವಾಮಿಯು ನಿನ್ನ ಆಜ್ಞೆಯ ನಿಂತಿಹನು, ಎದ್ದೇಳು ಮಂಜುನಾಥ ಎದ್ದೇಳು. ಮುನಿಗಣಗಳು ಸ್ತೋತ್ರ ಹಾಡುತ್ತಿಹರು, ಮುನಿಗಣಗಳು ಸ್ತೋತ್ರ ಹಾಡುತ್ತಿಹರು, ದೇವಾದಿ ದೇವತೆಗಳು ನಿನ್ನ ದರ್ಶನಕ್ಕೆ ಕಾದಿಹರು, ಎದ್ದೇಳು ಮಂಜುನಾಥ ಎದ್ದೇಳು. ಮೃಗರಾನನ್ನು ನಿನ್ನ ದರ್ಶನಕ್ಕೆ ಬಂದಿಹನು, ಮೃಗರಾನನು ನಿನ್ನ ದರ್ಶನಕ್ಕೆ ಬಂದಿಹನು, ಗಜರಾಜನು ನಿನಗೆ ಚಾಮರವ ಬೀಸುತ್ತಿಹನು, ಗಜರಾಜನು ನಿನಗೆ ಚಾಮರವ ಬೀಸುತ್ತಿಹನು, ನಿನ್ನ ಆಭರಣಗಳಿಗಾಗಿ ಆದಿಶೇಷನು, ನಿನ್ನ ಆಭರಣಗಳಿಗಾಗಿ ಆದಿಶೇಷನು, ನಿನ್ನ ಸೇರಲು ಕಾತರಿಸುತ್ತಿಹನು, ಎದ್ದೇಳು ಮಂಜುನಾಥ ಎದ್ದೇಳು. ಕೋಗಿಲೆಗಳು ಕೋಗಿಲೆಗಳು ಸುಸ್ವರದಿ ಗಾನ ಮೊಳಗುತ್ತಿಹವು, ಸರಿಗಮಪ ಸಗಮ ಪದ ಪ ದ ಪ ಗ ಸರಿ ದರಿ ಸದ ಸ.
ಕೋಗಿಲೆಗಳು ಸುಸ್ವರದಿ ಗಾನ ಮೊಳಗುತ್ತಿಹವು, ಸವಿ ಮಾತಿನ ಅರಗಿಣಿಯು ನಿನ್ನ ಧ್ಯಾನದಲ್ಲಿ ಊದು. ಪಾರಿವಾಳಗಳು ನಿನ್ನ ದರ್ಶನಕ್ಕೆ ಕಾದಿಹವು, ಹೆಗಡೆಯ ದಂಪತಿಗಳು ನಿನ್ನಯ ಸೇವೆಗೆ ಕಾತರಿಸುತ್ತಿಹರು. ತಡವು ಏತಕ್ಕೆ ಪ್ರಭುವೇ, ತಡವು ಏತಕ್ಕೆ ಪ್ರಭುವೇ, ದರ್ಶನವ ನೀಡಿಳ್ಳು. ಎದ್ದೇಳು ಮಂಜುನಾಥ ಎದ್ದೇಳು. ನೇತ್ರಾವತಿಯಲ್ಲಿ ಮಿಂದು ಜನರು ವಿಧ ವಿಧವಿ ಸೇವೆಗಳ ಗೈಯ ಹತಿಹರು. ನೇತ್ರಾವತಿಯಲ್ಲಿ ಮಿಂದು ಜನರು ವಿಧ ವಿಧವಿ ಸೇವೆಗಳ ಗೈಯುತ್ತಿಹರು. ಸರ್ವರಕ್ಷಕ ಸರ್ವರಕ್ಷಕರನ್ನು ನೀನು ದರ್ಶನವ ನೀಡೇಳು. ವಿಪ್ರರೆಲ್ಲರೂ ಕೂಡಿ ದೇವದ ಘೋಷಿಸುತ್ತಿಹರು. ವಿಪ್ರರೆಲ್ಲರೂ ಕೂಡಿ ವೇದ ಘೋಷಿಸಿತಿಹವರು. ಮೋಕ್ಷವನ್ನು ನೀಡಲು ರವಿಯ ಕಿರಣವು ನಿನ್ನ ಮಹಾದ್ವಾರವನ್ನು ಬೆಳಗುತ್ತಿಹುದು. ನಿನ್ನ ಮಹಾದ್ವಾರವನ್ನು ಬೆಳಗುತ್ತಿಹುದು. ದರ್ಶನವ ನೀಡೇಳು, ಏಳು ಬೆಳಗಾಯಿತು, ಏಳು ಬೆಳಗಾಯಿತು. ಎದ್ದೇಳು ಮಂಜುನಾಥ ಎದ್ದೇಳು, ಎದ್ದೇಳು. ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ಎದ್ದೇಳು ಮಂಜುನಾಥ ಅಂತ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ಕೇಳಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೇ ಥರ ಒಳ್ಳೆ ಒಳ್ಳೆ ಹಾಡನ್ನು ನನ್ನ ಧ್ವನಿಯಲ್ಲಿ ಕೇಳಿ ಸಪೋರ್ಟ್ ಮಾಡಿ. Arpita creation channel subscribe ಮಾಡಿ, ಇಲ್ಲ ಅಂದರೆ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದೇ ಥರ ನಿಮ್ಮ ಸಪೋರ್ಟಿಂಗ್ ಹಾಗೇ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇದೇ ಥರ ಸಪೋರ್ಟಿಂಗ್ ಮಾಡ್ತಾಯಿದ್ರೆ ನನಗೂ ಖುಷಿ ಆಗುತ್ತೆ. ನನ್ನ ಧ್ವನಿಯಲ್ಲಿ ಇದೇ ಥರ ಒಳ್ಳೆ ಒಳ್ಳೆ ಸಾಂಗನ್ನು ಕೇಳಿ ಮತ್ತೆ ಒಳ್ಳೆ ಸಾಂಗನ್ನು ತಗೊಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.